ಹಾಂ, ಏನು ಲೈಟ್ ಇದೆಯಾ?
ಲೈಟ್ ಇಲ್ಲ.
ಹಿಂದೆ ಎಲ್ಲ ಅಲ್ಲಿ ಮಠದ ಒಳಗಡೆನೆ ಕೂರಿಸ್ತಿದ್ವಿ. ಮಠ ಅದು.
ಯಾವ ಎನ್ ಯಾವ್ಯಾವ ಕಾಲೋನಿ? ಹೆಸರು?
ಶೇಖರಯ್ಯ.
ಎಷ್ಟು ವರ್ಷದಿಂದ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಿದ್ದೀರಾ?
ಈಗ ಮೂರು ವರ್ಷದಿಂದ ಮಾಡ್ತಾಯಿದ್ದೀನಿ.
ಹಾಂ, ಏನು ಲೈಟ್ ಇದೆಯಾ?
ಅದೇನು ಲೈಟ್ ಇಲ್ಲ, ಏನೂ ಇಲ್ಲ, ಹಾಳಾಗಿದೆ. ಗೋಡೆ ಬಿದ್ದರೆ ಯಾರೂ ನೋಡೋರಿಲ್ಲ. ಅದಕ್ಕೋಸ್ಕರ ನೀವು ಆದಷ್ಟು ಬಂದು ನಮಗೆ ಇದು ಮಾಡಿಕೊಡ್ರಿ ಅಂತ ಅಷ್ಟೇ ನಾನು ಜಾಸ್ತಿ ಮಾತಾಡೋದು.
ಹೆಸರು ಅಮ್ಮ?
ಜಯಮ್ಮ.
ಹಾಂ, ಹೇಳಿ.
ಇದು ಭಾಳ ವರ್ಷ ಆಯಿತು ದೇವಸ್ಥಾನ, ಇದು ಹಳೆ ದೇವಸ್ಥಾನ. ಇದು ಯಾರು ಗಮನನೇ ತಗೊಂತ ಇಲ್ಲ. ಕೌಶಲ್ರು ಯಾರು ಹಿಂಗೆ ಕರೆಂಟು ದೇವಸ್ಥಾನದಾಗ ಹಾಕ್ಕೊಡ್ರಿ ಅಂದರೆ ಇಲ್ಲ ನಮ್ಗೆ ಗೊತ್ತಿಲ್ಲ ಅಂತ ಹಂಗೆ ಹೋಗ್ತಿರ್ತಾರೆ. ನಾವು ಪೂಜೆ ಮಾಡೋದು ಭಾರಿ ತೊಂದರೆ ಆಗಿಬಿಟ್ಟೈತೆ. ನೀರಿಗೂ ದೇವಸ್ಥಾನಕ್ಕೆ ಹಾಕು ಅಂತ ಹೇಳಿದರೆ ಬೇರೆ ಕಡೆ ಎಲ್ಲ ನಲ್ಲಿ ಹಾಕಿದ್ದಾರೆ, ದೇವಸ್ಥಾನಕ್ಕೆ ಒಂದು ನಲ್ಲಿನೂ ಹಾಕಿಲ್ಲ.
ನೀವು ಮಾಚನಹಳ್ಳಿ ಕೌನ್ಸಿಲರಿಗೆ ಹೇಳಿದ್ರಾ ಕ ದೇವಸ್ಥಾನದಲ್ಲಿ ಕರೆಂಟ್ ಇಲ್ಲ, ನಲ್ಲಿ ಇಲ್ಲ ಅಂತ?
ಹೇಳಿದ್ದೀವಿ ಹೇಳಿದ್ದೀವಿ ಎಲ್ಲ ಅಷ್ಟ್ರಿಗೂ ಹೇಳಿದ್ದೀವಿ.
ಹೇಳಿದೀವಿ, ಉಪಯೋಗ ಇಲ್ಲ.
ಇಲ್ಲಿ ಯಾರು ಬರ್ತಾನೆ ಇಲ್ಲ. ಸುತ್ತಮುತ್ತ ಗಿಡ ಎಲ್ಲ ಬೆಳೆದ್ರು ಯಾರು ಬಂದು ತಿರುಗಿ ನೋಡ್ತಾನೆ ಇಲ್ಲ. ನೀವು ಆದಷ್ಟು ಬೇಗ ಬಂದು ಇದು ಮಾಡಿಕೊಡ್ರಿ, ಭಾಳ ನೆಂದೋಗ್ತೈತಿ ಈಶ್ವರ ದೇವಸ್ಥಾನ, ಬಸವೇಶ್ವರ ಮಠ ಇದು ಮಾಚನಲ್ಲಿ.
ನಿಮ್ಮ ಹೆಸರು?
ಶಶಿಕಲಾ ಅಂತೇಳಿ.
ಹಾಂ, ಹೇಳಿ.
ನಾವು ಬಂದ್ಮೇಲೆ ಏಳೆಂಟು ವರ್ಷ ಆಯ್ತು. ಏಳೆಂಟು ವರ್ಷದಿಂದ ದೇವಸ್ಥಾನ ಇದೇ ತರ ಇದೆ. ಬಂದ್ ಬಂದ್ ಶಾಸಕರು ಇಲ್ಲಿ ಯಾರು ರಾಜಕೀಯದವ್ರು ಬರ್ತಾರೋ ಎಲ್ಲರಿಗೂ ನಾವು ಹೇಳ್ತಾನೆ ಇದ್ದೀವಿ, ದೇವಸ್ಥಾನ ಒಂದು ರೆಡಿ ಮಾಡಿಸ್ಕೊಡ್ರಿ ಅಂತೇಳಿ. ಯಾರು ಕೂಡ ರೆಡಿ ಮಾಡಿಸ್ತಾ ಇಲ್ಲ, ಬಿದ್ದೋಗೋ ಮಟ್ಟಕ್ಕೆ ಬಂದಿದೆ. ಇಲ್ಲೇನ್ ಗೊತ್ತಾ, ದೇವಸ್ಥಾನಕ್ಕೆ ಯಾರಾದ್ರೂ ಪೂಜೆ ಮಾಡಕ್ ಬರ್ಬೇಕು ಅಂತಂದ್ರೇನೆ ಇದೇನು ದೇವಸ್ಥಾನನೋ ಹಳೇದು ಯಾವ್ದೋ ಹಳೆ ಮನೆನೋ ಅನ್ನೋ ತರ ಇದೆ. ದಯವಿಟ್ಟು ಯಾರು ರಾಜಕೀಯದವ್ರು ಇದ್ದಾರೋ ಅವರು ದೇವಸ್ಥಾನನ ರೆಡಿ ಮಾಡಿಸ್ಕೊಡ್ಬೇಕು ಅಂತ ಈ ಮೂಲಕ ವಿನಂತಿ ಮಾಡ್ತೀನಿ.
ನೀವು ಮನವಿ ಪತ್ರ ಸಲ್ಲಿಸಿದ್ರು ಯಾರೂ ಮಾಡ್ತಾ ಇಲ್ಲ, ಮುಂದೆ ಬರ್ತಾ ಇಲ್ಲ ದೇವಸ್ಥಾನ ಅಭಿವೃದ್ಧಿ ಮಾಡೋಕ್ಕೆ.
ಖಂಡಿತ, ಹೌದು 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 ಹೌದು, ಮಾಡ್ಕೊಡ್ಬೇಕು ಅಂತ ನಾವೆಲ್ಲ ಕೇಳ್ಕೊಂತೀವಿ.
ಹೆಸರು ಶ್ರೀನಿವಾಸ್ ಅಂತ. ನಾವಿಲ್ಲಿ ಇಪ್ಪತ್ತೇಳು ವರ್ಷದಿಂದ ಗಣಪತಿನ ಕೂರಿಸ್ಕೊಂಡು ಅದ್ದೂರಿಯಾಗಿ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಅಲ್ಲಿ
ಮಾನ್ಯ ಶಾಸಕರಾಗಲಿ, ಇಲ್ಲಿ ಸ್ಥಳೀಯ ಕೌನ್ಸಿಲರ್ ಆಗಲಿ, ದಯವಿಟ್ಟು ತಾವು ಈ ಮ- ಬಸವೇಶ್ವರದ ಮಠದ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ಈ ಮಠ ತುಂಬ ಹಾಳಾಗಿದೆ, ಬಿದ್ದೋಗಿದೆ, ಎಲ್ಲ ಮೇಲ್ಛಾವಣಿ ಎಲ್ಲ ಸೋರ್ತಾ ಇದೆ. ಆದ್ದರಿಂದ ತಾವು ಶಾಸಕರಾಗಲಿ ಅಥವಾ ಮಾನ್ಯ ಕೌನ್ಸಿಲರ್ ಆಗಲಿ ಇದರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಆ ನಮಗೆ ಮಠ ಒಂದು ಸರಿ ಮಾಡಿಸ್ಕೊಟ್ಬಿಟ್ರೆ ನಾವು ಮಕ್ಕಳಿಗೆ ಆಗಲಿ, ಒಳಗಡೆ ಗಣಪತಿ ಕೂರ್ಸೋಕ್ಕೆ ಆಗಲಿ ಚೆನ್ನಾಗಿರುತ್ತೆ. ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಬೇಕಾಗಿ ಈ ತಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತೀವಿ.
ನೀನೋ ಸ್ವಲ್ಪ ಮಾತಾಡೋದಲ್ಲ ಮಾತಾಡ ನೀನೋ ಸ್ವಲ್ಪ. ನಾಳೆಗ್ ಮಾತ್ ಮಾಡ್ತೀರಾ? ಹಾ ಹಾ ಸರಿ ಸರಿ.
ನಾವು ಮಾಚನಹಳ್ಳಿ ಯುವಕರೆಲ್ಲ ಸೇರಿ ಹಿಂದೆ ಮುಂದೆ ಅವರು ದೊಡ್ಡವ್ರು ಇದ್ರಲ್ಲ, ಅವರೆಲ್ಲ ಇಪ್ಪತ್ತೇಳು ವರ್ಷದಿಂದ ಅವ್ರು ನಡ್ಸ್ಕೊಂಡ ಬರ್ತಾ ಇದ್ರು.
ನಮ್ಮದೇ ಬಿದ್ದಾನಪ್ಪ.
ನಾವೀಗೊಂದು ಆರೇಳು ವರ್ಷದಿಂದ ನಾವು ನಡ್ಸ್ಕೊಂಡ ಬರ್ತಾ ಇದೀವಿ. ಮುಂಚೆ ಎಲ್ಲ ನಾವು ಅಲ್ಲಿ ಮಠದ ಒಳಗಡೆನೆ ಕೂರಿಸ್ತಿದ್ವಿ. ಮಠ ಅದು ಏನಾಗಿದೆ ಅಂದ್ರೆ ಫುಲ್ಲು ಬಿದ್ದಿ ಮೇಲ್ಛಾವಣಿ ಬಿದ್ದೋಗಿದೆ ಮತ್ತೆ ಒಳಗಡೆ ಎಲ್ಲ ಹಾಳಾಗಿದೆ. ಅದು ಬಸವೇಶ್ವರ ದೇವ್ರಿರೋದಲ್ಲಿ ಲಿಂಗ ಲಿಂಗ ಇದೆ. ಹಾಗಾಗಿ ಇದು ಛಾವಣಿ ಎಲ್ಲ ಬಿದ್ದೋದ್ರಿಂದ ಯಾರು ಇದನ್ನು ಮುಂದೆ ಬರ್ತಾ ಇಲ್ಲ ಮಾಡಕ್ಕೋಸ್ಕರ. ಸೊ ನಾವೇ ಅದೇ ಅದೇ ಅದಕ್ಕೋಸ್ಕರ ನಾವು ಹೋದ ವರ್ಷದಿಂದ ನಾವೇ ಎಲ್ಲ ಹುಡುಗರು ಸೇರಿ ನಾವೆಲ್ಲ ಮುಂದೆ ಬಂದು ಮಾಡ್ತೀವಿ ಅಂತ ಹೇಳಿದ್ರು ಯಾರು ಮುಂದೆ ಬರ್ತಿಲ್ಲ.
ಈ ಏರಿಯಾ ಕೌನ್ಸಿಲರ್ ಯಾರು ಬರ್ತಾ ಇಲ್ವಾ?
ಆ ಕೌನ್ಸಿಲರ್ ಅವ್ರು ಏನಕ್ಕಿಲ್ಲ ಏರಿಯಾಗೆ ಅನ್ನೋದೇ ಗೊತ್ತಿಲ್ಲ. ಅವ್ರಿಗೆ ಈ ಬೀದಿ ಒಂದಿನಕ್ಕೆ ಬಂದಿಲ್ಲ, ಏನು ಮಾಡಲ್ಲ. ಯಾವ್ದಾರ ಏನಾರ ಕೇಳಕ್ ಹೋದ್ರೆ ಸಾಕು ಡೋರ್ ಹಾಕೊಂಡ್ಬಿಡ್ತಾರೆ, ಹೊರಗೆ ಬರಲ್ಲ ಅವರು. ಅಂತ ಕೌನ್ಸಿಲರ್ ಬಂದ್ಬಿಟ್ಟಾರ ಈ ಸಲ. ನೀವೇನೇ ಕೇಳಕ್ ಹೋಗಿದ್ರು ನೋ ರೆಸ್ಪಾನ್ಸ್. ಅಂದ್ರೆ ಏನಂದ್ರೆ ಸುಮ್ನೆ ಏನೋ ಹೆಸರಿ ಕೌನ್ಸಿಲರ್ ಮಾಡ್ಬಿಟ್ಟು ಈ ಏರಿಯಾಗ ಬಿಟ್ಟಂಗಾಗಿದೆ.
ಹೆಸರು?
ಜಯಂತಿ.
ಎಷ್ಟು ವರ್ಷದಿಂದ ಗಣಪತಿ ಕೂರಿಸ್ತಾ ಇದ್ದೀರಾ?
ನಾವು ಇಪ್ಪತ್ತೆಂಟು ವರ್ಷ ಆಗಿದೆ. ಬಸವೇಶ್ವರ ಯುವಕರ ಸಂಘದಿಂದ ತುಂಬಾ ಅದ್ಧೂರಿಯಾಗಿ ನಮ್ಮ ಹುಡುಗರೆಲ್ಲ ಮಾಡ್ತಾ ಇದ್ದಾರೆ. ಈಗ ಇವಾಗ ಇವತ್ತಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. ಐದು ದಿನ ನಡೆಯುತ್ತೆ ಚೆನ್ನಾಗಿ. ದಿನ ದಿನ ಒಂದೊಂದು ಕಾರ್ಯಕ್ರಮ ಮಾಡ್ತಾರೆ.
ಪ್ರತಿದಿನ ಒಂದೊಂದು ಕಾರ್ಯಕ್ರಮ ಮಾಡ್ತೀರಾ?
ಹಾ,
ಯಾವ ಎನ್ ಯಾವ್ಯಾವ ಕಾರ್ಯಕ್ರಮ ಮಾಡ್ತೀರಾ?
ರಂಗೋಲಿ ಸ್ಪರ್ಧೆ, ಮ್ಯೂಸಿಕಲ್ ಚೇರು, ಮಡಕೆ ಹೊಡೆಯೋದು ಇತ್ಯಾದಿ ಎಲ್ಲಾ ತರದನು ಮಾಡ್ತಾರೆ.
ಒಂದ್ ರೆಸ್ಪಾನ್ಸ್ ಮಾಡೋದಿಲ್ಲ, ಏನು ಮಾಡೋದಿಲ್ಲ. ಯಾರಿಗೂ ಇಲ್ಲಿ ನೆರೆಹೊರೆಯವ್ರಿಗೊಂದು ಒಂದ್ ಕಾರ್ಯ ಏನು ಮಾಡಿಲ್ಲ. ನಮ್ಮ ಏರಿಯಾಗ ಏನೇನು ಮಾಡಿಲ್ಲ ಅವರು. ಮಾಚನಹಳ್ಳಿ ಕೌನ್ಸಿಲರ್ ಅಂದ್ರೆ ಇಲ್ಲಿ ಮನೇಲಿ ಅವರು ಡೋರ್ ಹಾಕೊಂಡ್ ಮಲ್ಕೊಳ್ಳೋದು ಅಷ್ಟೇ ಕೆಲಸ ಅವ್ರದ್ದು. ಅವ್ರೇನು ಮಾಡಿಲ್ಲ ಇಲ್ಲಿವರೆಗೂ. ನಾವಾಗೆ ಏನೇ ಏನಾದ್ರು ಕೇಳಕ್ ಹೋದ್ರೆ ಯಾವುದೇ ತರ ನಮ್ಗೆ ಪ್ರೋತ್ಸಾಹನೂ ಕೊಡಲ್ಲ, ಮುಂದೆನೂ ಬರಲ್ಲ. ಹಾಗಾಗಿ ಈ ವರ್ಷದಿಂದ ನಾವು ಎಲ್ಲ ನಿಂತಿ ಮಾಡಕ್ಕೆ ಈ ಸರಿ ಆ ಮಠನ ಉದ್ಧಾರ ಮಾಡೋಣ. ಯಾಕಂದ್ರೆ ನಾವು ಆ ಮಠದ ಹೆಸರು ಇಟ್ಕೊಂಡು ಗಣಪತಿ ಕೂರಿಸ್ತಾ ಬರ್ತಾ ಇದೀವಿ ಇಷ್ಟು ವರ್ಷದಿಂದ. ನಾವೇ ಆ ಮಠನೇ ಸರಿ ಇಲ್ಲ ಅಂದ್ಮೇಲೆ ನಾವು ಗಣಪತಿ ಕೂರ್ಸೋದಕ್ಕೆ ಅರ್ಥನೇ ಇರಲ್ಲ. ಹಾಗಾಗಿ ಆ ಮಠನ ಒಂದು ನಾಲ್ಕು ಗೋಡೆ, ನಮ್ಗೆ ಏನ್ ದೊಡ್ಡದಾಗ ಏನ್ ಬೇಡ, ಒಂದ್ ನಾಲ್ಕು ಗೋಡೆ ಕಟ್ಟೋ ತರ ಯಾರಾದ್ರೂ ಮುಂದೆ ಬಂದು ನಾವು ಬರ್ತೀವಿ, ಎಲ್ಲಾರು ಸೇರಿ ಮಾಡೋಣ ಅಂತ ನಿಮ್ಗೆ ನಾನೆಲ್ಲ ಶಾಸಕರಿಗೆ ತಿಳ್ಸಿಲ್ಲ.
ಸ್ಥಳೀಯ ಶಾಸಕರಿಗೆ ತಿಳಿಸಿದ್ರಾ?
ತಿಳ್ಸಕ್ಕೆ ಹೋಗೋಣ ಅಂದ್ರೆ ನಮ್ಗೆ ಕೌನ್ಸಿಲರ್ ಇಲ್ಲಿ ಯಾರು ಬರಲ್ಲ ಮುಂದೆ. ಈಗ ನಿಮ್ಮ ಚಾನಲ್ ಮುಖಾಂತರದಿಂದ ಯಾರಾದ್ರೂ ಆ, ಒಂದು ಲೈಟ್ ಇಲ್ಲ ಏನಿಲ್ಲ.
ಒಂದ್ ದೇವಸ್ಥಾನ ದೇವಸ್ಥಾನ ಲೈಟ್ ಇಲ್ಲ ಅಂತ ಹೇಳಿ.
ಪೂಜಾರಿ ನೋಡಿ ಅವರು ಅವರು ಏನಾರ ಮೇಲ್ಗಡೆಯಿಂದ ಬಿದ್ರೆ ಯಾರು ರೆಸ್ಪಾನ್ಸ್ ಇಲ್ಲ, ಇಲ್ಲಿ ಬರೋದು ಇಲ್ಲ, ಒಂದು ಒಳಗಡೆ ಏನೇನು ಇಲ್ಲ. ಎಲ್ಲ ನಾವೇ ಈಗ ಇವಾಗಿಂದ ನಾವೇ ಸ್ವಲ್ಪ ಸ್ವಲ್ಪ ಮಾಡೋಣ. ಇವಾಗ ಬುದ್ಧಿ ಬಂದಾಗ ನಾವು ಸಣ್ಣವರಿದ್ವಿ, ಅವಾಗ ಗೊತ್ತಿರಲಿಲ್ಲ. ಇವಾಗ ಬುದ್ಧಿ ಬಂದಂಗಿಂದ ನಾವು ಅದಕ್ಕೆ ಮುಂದೆ ಬರ್ತಾ ಇದೀವಿ. ಆದ್ರೆ ಮುಂದೆ ಬರಕ್ ದೊಡ್ಡವ್ರು ಯಾರು ಬರ್ತಾ ಇಲ್ಲ, ಮಾಡಕ್ ಬಿಡ್ತಾ ಇಲ್ಲ. ಹಂಗಾಗಿ ಈ ಚಾನಲ್ ಮುಖಾಂತರ ಏನಾದ್ರು ಮುಂದೆ ಬಂದು ನಾಲ್ಕು ಗೋಡೆ ನಮಗೆ ಕಟ್ಕೊಟ್ರೆ ನಮಗೂ ಒಂದು ಆ- ಆ ಸಂಘದ ಹೆಸರು ಇಟ್ಕೊಂಡು ನಾವು ಮಾಡ್ತಿದೀವಿ, ನಮಗೂ ಒಂದು ಖುಷಿ ಇರುತ್ತೆ. ಇಲ್ಲಿ ಇರೋ ಲೋಕಲ್ ಅವ್ರಿಗೂ ಒಂದು ಒಂದ್ ದೇವಸ್ಥಾನ ಮಾಡ್ಕೊಟ್ವಿ, ಹುಡುಗರು ಮಾಡ್ತಿದಾರೆ ಅನ್ನೋದು ಒಂದು ಇದಾಗುತ್ತೆ.
ಅಂತ ನನ್ನ ಹೆಸರು. ಇಲ್ಲಿ ಮಾಚನಹಳ್ಳಿ ಏರಿಯಾಗೆ, ಇದು ನಮ್ಮ ಏರಿಯಾಗೆ ಒಂದು ಲ್ಯಾಂಡ್ ಮಾರ್ಕ್. ನಾವಿಲ್ಲಿ ಯಾರು ಯಾವುದೇ ಒಂದು ಅಡ್ರೆಸ್ ಹೇಳಬೇಕು ಅಂದರೆ ಬಸವೇಶ್ವರ ಮಠ ಅಂತಾನೆ ಹೇಳೋದು, ಬಿಹೈಂಡ್ ಬಸವೇಶ್ವರ ಮಠ ಅಂತಾನೆ ಹೇಳೋದು. ಆ ಲ್ಯಾಂಡ್ ಮಾರ್ಕ್ ಇರೋದಕ್ಕೋಸ್ಕರನೇ ನಾವು ಅಷ್ಟೆಲ್ಲ ಕೇಳ್ಕೊಂಡ್ ಕೇಳ್ಕೊತಾ ಇದೀವಿ. ದಯವಿಟ್ಟು ಇದನ್ನ ಬಂದು ಸರಿ ಮಾಡ್ಕೊಡಿ. ಇಲ್ಲ ಅಂತ ಅಂದ್ರೆ ಇಲ್ಲಿ ಲ್ಯಾಂಡ್ ಮಾರ್ಕೇ ಇರೋದಿಲ್ಲ, ಮಾಚನಹಳ್ಳಿ ಅನ್ನೋದೊಂದು ಮಾತ್ರ ಇರುತ್ತೆ ಹೆಸರು. ಆ ಕಡೆಯವ್ರಿಗೆ ಮಾತ್ರ ಮಾಚನಹಳ್ಳಿ ಆಗುತ್ತೆ, ಈ ಕಡೆಯವ್ರಿಗೆ ಸ್ವಲ್ಪ ನಮಗೆ ಲ್ಯಾಂಡ್ ಮಾರ್ಕ್ ಏನೂ ಇಲ್ಲ. ಕೆರೆ ಲಾಸ್ಟ್ ಮೂಲೆ ಅಂತ ಹೇಳಬೇಕಾಗತ್ತೆ ನಾವು. ಅದನ್ನ ಬೇಡ. ಅಡ್ರೆಸ್ ಅಲ್ಲಿ ನಾವು ಕೊಟ್ಟಿರೋದು ಕೂಡ, ನಮ್ಮ ಆಧಾರ್ ಕಾರ್ಡಲ್ಲಿ ಇರೋದು ಕೂಡ ಬಸವೇಶ್ವರ ಮಠ ಬಿಹ್ಯಾಂಡ್ ಅಂತಾನೆ ಇರೋದು ನಮ್ದು. ಅದನ್ನ ಉಳಿಸ್ಕೊಡಿ ಇಷ್ಟ.